ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ರೇಖಾ ಚಿತ್ರವನ್ನು ಬಿಡಿಸೋಕೆ ಬಂದಂಥ ಗುರುಗಳು ರೇಖಾ ಚಿತ್ರವನ್ನು ಬಿಡಿಸಿ ಝಾನ್ಸಿಯ ಗೊಂದಲವನ್ನು ದೂರ ಮಾಡಿದ್ರ. ಝಾನ್ಸಿ ರಾಘು ಒಂದಾದ್ರ ಝಾನ್ಸಿಗೆ ರಾಘುನೇ ತನ್ನ ಗಂಡ ಅನ್ನೋ ವಿಷಯ ಗೊತ್ತಾಯ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿತಾ ಪಲ್ಲವಿಯನ್ನು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳಿ ಮಸ್ತ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾಳೆ. ಈ ಕಡೆ ಅನಿತಾ ಝಾನ್ಸಿ ಜೊತೆ ಕೂಡಿ ರಾಘುವನ್ನ ಕೂಡ ಆಫೀಸಿಂದ ಹೊರಗಡೆ ಹಾಕಬೇಕು ಅಂತ ಹೇಳಿ ದೊಡ್ಡ ಪ್ಲ್ಯಾನನ್ನೇ ಮಾಡಿದ್ಲು. ಅದಕ್ಕೆ ಸರಿಯಾಗಿ ಇಲ್ಲಿ ಝಾನ್ಸಿ ಕೂಡ ರಾಘುವನ್ನ ಕೆಲ್ಸಕ್ಕೆ ತಗೊಂಡು ಕಾಟನೂ ಕೂಡ ಕೊಡ್ತಿದ್ರು. ಇದರ ನಡುವೆ ಹೆಣ್ಮಕ್ಳನ್ನ ಕಾಲ್ ಕೆಳಗಡೆ ನೋಡ್ತಕ್ಕಂಥ ರಾಘುನೇ ಕಾಲ್ ಕೆಳಗಡೆ ಹಾಕಿ ಹೇಗೆ ಕೆಲಸ ಮಾಡಿಸ್ತಿದ್ದೀನಿ ಅನ್ನೋದನ್ನ ವಿಡಿಯೋ ಮುಖಾಂತರ ತೋರಿಸ್ತೀನಿ ಅಂತ ಹೇಳಿದ್ದನ್ನು ಕೂಡ ರಾಘು ಕೇಳಿಸ್ಕೊಂಡಿದ್ರು. ಅದೇ ಕಾರಣಕ್ಕೆ ಝಾನ್ಸಿಯೇ ಹಾಗೆ ಅನಿತಾ ಮಾತಾಡ್ಕೊಂಡಿದ್ದನ್ನು ಕೇಳಿಸ್ಕೊಂಡಂಥ ರಾಘು ಝಾನ್ಸಿ ಅಂದ್ಕೊಂಡಿದ್ದನ್ನು ಉಲ್ಟಾ ಮಾಡಿದ್ರು. ಅನಿತಾಗೆ ಅಲ್ಲಿ ಸೋಲಾಯಿತು. ಇಲ್ಲಿ ರಾಘು ಕೈಯಿಂದ ಕಸ ಗುಡಿಸ್ಬೇಕು, ಅದನ್ನು ನಾನು ಅನಿತಾಗೆ ತೋರಿಸ್ಬೇಕು ಅಂದ್ಕೊಂಡಿದ್ದಂಥ ಝಾನ್ಸಿ ಪ್ಲಾನ್ ಉಲ್ಟಾ ಆಗಿ ತಾನೇ ಕಸ ಗುಡಿಸೋ ಸಮಯ ಕೂಡ ಬಂತು. ಇದಕ್ಕೆಲ್ಲ ಕಾರಣನೇ ರಾಘು. ರಾಘುನೇ ಇದನ್ನ ಎಲ್ಲವನ್ನೇ ಕೂಡ ಉಲ್ಟಾ ಮಾಡಿದ್ದು. ಬಟ್ ಯಾಕೆ ಏನು ಎಂತು ಅಂತ ಹೇಳಿ ತರುಣ್ ರಾಘುವನ್ನ ಕೇಳಿದಾಗ, ನನ್ನ ವಿರುದ್ಧ ಯಾರೋ ಸಂಚು ಮಾಡ್ತಿದ್ದಾರೆ, ಝಾನ್ಸಿ ಮೇಡಮ್ ಜೊತೆ ಸೇರಿಕೊಂಡು ನನ್ನನ್ನು ಕೆಳಗಡೆ ಬೀಳಿಸ್ಬೇಕು, ನಮ್ಮಿಬ್ಬರನ್ನ ದೂರ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದನ್ನು ನಾನು ಕೇಳಿಸ್ಕೊಂಡೆ. ಅದೇ ಕಾರಣಕ್ಕೆ ಆ ಒಂದು ಪ್ಲ್ಯಾನನ್ನು ಫ್ಲಾಪ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ನಿನಗೆ ಕಾಲ್ ಮಾಡಿ ಆ ರೀತಿ ಮಾತಾಡು ಅಂತ ಹೇಳಿದ್ದು. ಅಂದಾಗ ಯಾರಿರ್ಬೋದು ಅದು, ತುಳಸಿ ಅವರೇನಾದರೂ ಇರಬಹುದಾ ಅಂತ ಹೇಳಿ ತರುಣ್ ಕೇಳಿದಕ್ಕೆ, ಇಲ್ಲ, ತುಳಸಿ ಅವರು ಆಗಿರ್ಲಿಕ್ಕೆ ಖಂಡಿತವಾಗ್ಲೂ ಕೂಡ ಸಾಧ್ಯ ಇಲ್ಲ, ತುಳಸಿ ಅವರು ಅಂತ ಕೆಲಸ ಮಾಡಿರುವುದಿಲ್ಲ ಅನ್ನಿಸ್ತದೆ. ಬಟ್ ಬೇರೆ ಯಾರೂ ನನಗೆ ಆಗದಿರೋರು ಇಂಥ ಕೆಲಸ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಬಟ್ ಯಾರು ಏನು ಅಂತ ತಿಳ್ಕೊಳ್ಳೋಕ್ಕೂ ಮುನ್ನ ಝಾನ್ಸಿ ಮೇಡಮ್ ನಾನು ಒಂದಾಗಬೇಕು ಅಂತ ಹೇಳಿ ರಾಘು ಕೂಡ ಹೇಳ್ತಿದ್ದಾರೆ. ಜೊತೆಗೆ ಅವ್ರು ಯಾರು ಅನ್ನೋದನ್ನು ಕೂಡ ನಾನು ತಿಳ್ಕೊಂಡೆ ತಿಳ್ಕೊತೀನಿ ಅಂತ ಕೂಡ ಹೇಳ್ತಾರೆ. ಒಂದು ಕ್ಷಣ ಇಲ್ಲಿ ರಾಘುಗೆ ಅನಿತಾ ಮೇಲೆ ಡೌಟ್ ಬರುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ರಾಘು ಏನಾದರೂ ಅನಿತಾ ಮನೇಲಿ ಇಟ್ಕೊಂಡು ಪಿತೂರಿ ಮಾಡ್ತಿರ್ಬಹುದಾ ಅನ್ಕೊಂಡಿದ್ದೆ. ಮಿಥುನ್ಗೆ ಕಾಲ್ ಮಾಡ್ತಾರೆ. ನೀವು ಮತ್ತು ಪಲ್ಲವಿ ಹೇಗಿದ್ರಾ ಅಂತೆಲ್ಲ ಕೇಳ್ತಾರೆ. ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ರಾ ಅಂತ ಕೇಳಿದಾಗ ಈ ಕಡೆ ಕಾಲ್ ಮಾಡಿದ ವಿಷಯ ಅಂತ ಮಿಥುನ್ ಕೇಳಿದ್ದಕ್ಕೆ, ಅದು ನೀವು ಪಲ್ಲವಿ ಹೇಗಿದ್ರಾ ಅಂತ ಕೇಳಬೇಕಿತ್ತು, ಆರಾಮಾಗಿದ್ದೀರಾ, ಖುಷಿ ಖುಷಿಯಾಗಿ, ಯಾವುದೇ ರೀತಿ ಸಮಸ್ಯೆ ಇಲ್ವಾ ಅಂತ, ಅದೇ ಕಾರಣಕ್ಕೆ ನಾನು ಕಾಲ್ ಮಾಡಿದ್ದು ಅಂದಾಗ, ಅಯ್ಯೋ ನಾನು ಮತ್ತು ಪಲ್ಲವಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೇವೆ, ಜೊತೆಗೆ ಅನಿತಾ ಕೂಡ ತುಂಬ ಬದಲಾಗಿದ್ದಾಳೆ, ಅವಳು ಯಾವ ಥರ ಅಂತ ನಿಮಗೂ ಕೂಡ ಗೊತ್ತದ ಅಲ್ವಾ, ಸ್ವಲ್ಪ ಟೈಮ್ ತೊಗೊಂಡ್ಲು ಅಷ್ಟೇ, ಈಗ ಅದಕ್ಕೆ ನಾದ್ನೀರು ತುಂಬ ಚೆನ್ನಾಗಿದ್ದಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನೀವು ಪಲ್ಲವಿ ಜೊತೆ ಮಾತಾಡಬೇಕು ಅಂದರೆ ಈಗಲೇ ಕಾಲ್ ಕೊಡ್ತೀನಿ, ಫೋನ್ ಕೊಡ್ತೀನಿ ಅಂತ ಹೇಳಿದಾಗ ಏನೂ ಕೂಡ ಬೇಡ, ನೀವು ಚೆನ್ನಾಗಿದ್ರ ಅನ್ನೋದು ಗೊತ್ತಾಗಬೇಕಿತ್ತು ಅಷ್ಟೇ, ನೀವು ಖುಷಿಯಾಗಿದ್ರೆ ಅದಕ್ಕಿಂತ ನನಗೆ ಇನ್ನೇನು ಬೇಕಿದೆ ಅಂತ ಹೇಳಿ ರಾಘು ಕಾಲ್ ಕಟ್ ಮಾಡ್ತಾರೆ. ನಂತರ ದೇವ್ರೆ, ನನ್ನ ತಂಗಿ ತಂಗಿ ಗಂಡ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅವಳ ಬದುಕು ಚೆನ್ನಾಗಿರಬೇಕು ಅಂತ ಹೇಳಿ ದೇವ್ರ ಹತ್ರ ಕೂಡ ರಾಘು ಕೇಳ್ಕೋತಾರೆ. ಇದರ ನಡುವೆ ರೇಖಾಚಿತ್ರದ ಸ್ವಾಮಿಗಳನ್ನ ರಾಯ್ ಕರ್ಕೊಂಡು ಝಾನ್ಸಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ರೇಖಾಚಿತ್ರದ ಸ್ವಾಮಿಗಳು ಕೂಡ ಶಾಸ್ತ್ರಬದ್ಧವಾಗಿ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಈ ಕಡೆ ರಾಯ್ ಬಂದಿದ್ದ ಸಂಪತ್ ಕುಮಾರ್ ಅವರನ್ನ, ಸರ್ ಝಾನ್ಸಿ ಮೇಡಮ್ ಇಲ್ಲಿ ರೇಖಾಚಿತ್ರದ ಸ್ವಾಮಿಗಳು ಬಂದಿದ್ದಾರೆ, ಇವರು ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ. ಇವ್ರು ತುಂಬಾ ಶಕ್ತಿಶಾಲಿ ಎಲ್ವನ್ನ ಕೂಡ ಹೇಳ್ತಾರೆ. ಹಾಗೆ ಹೀಗೆ ಅಂದಾಗ, ಇಲ್ಲ ಝಾನ್ಸಿ ತುಂಬಾ ಡಿಸ್ಟರ್ಬ್ ಆಗಿದ್ದಾಳೆ, ಬಟ್ ಅವಳು ಯಾರನ್ನ ಕೂಡ ಭೇಟಿ ಮಾಡೋದಿಲ್ಲ ಅಂತಾನೆ ಹೇಳ್ತಿದ್ದಾಳೆ ಅಂತ ಹೇಳಿದಾಗ, ಇಲ್ಲ ಅಲ್ಲ ಝಾನ್ಸಿ ಮೇಡಮ್ ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರೋದು, ಮನೆಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು ಅಂದಾಗ, ಹೌದಾ ಹಾಗಿದ್ರೆ ಇರು ಕರೀತೀನಿ, ಝಾನ್ಸಿನೇ ಅಪಾಯಿಂಟ್ಮೆಂಟ್ ಕೊಟ್ಟಿರೋದಾದ್ರೆ ಅಂತ ಹೇಳಿ ಸಂಪತ್ ಕುಮಾರ್ ಅವರು ಝಾನ್ಸಿಯನ್ನ ಕರೆದುಕೊಂಡು ಕೆಳಗಡೆ ಬರ್ತಾರೆ. ಝಾನ್ಸಿ ನೋಡಿದ ರಾಯ್ ಕಡೆ, ಮೇಡಮ್ ಇವರೇ ರೇಖಾಚಿತ್ರದ ಸ್ವಾಮಿಗಳು, ಇವ್ರಿಗೆ ನೀವು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದು ಅಂದಾಗ, ಯಾರು ನೀವು, ನೀವು ಯಾಕೆ ನನ್ನ ಭೇಟಿ ಮಾಡಬೇಕಾಗತ್ತು ಅಂತ ಕೇಳಿದಾಗ, ನಾನು ನಿನಗೆ ಏಳುವರೆ ತಿಂಗಳ ಹಿಂದೆ ನಾನು ನಿನ್ನನ್ನು ಭೇಟಿ ಮಾಡಿದ್ದೆ, ಆಗ ನಿನಗೆ ಒಂದು ರೇಖಾಚಿತ್ರವನ್ನ ನಾನು ಬಿಡಿಸ್ಕೊಟ್ಟಿದ್ದೆ, ಅದೇ ರೇಖಾಚಿತ್ರದ ವ್ಯಕ್ತಿ ನಿನ್ನ ಬದುಕಲ್ಲಿ ಬರ್ತಾನೆ ಅಂತ ಕೂಡ ನಾನು ಅವತ್ತು ಹೇಳಿದ್ದೆ. ಆದ್ರೆ ಅದೇ ವ್ಯಕ್ತಿ ನಿನ್ನ ಬಾಳಲ್ಲಿ ಬಂದಿದ್ದ, ಆದ್ರೆ ನಿನಗೆ ಅದು ಮರ್ತು ಹೋಗಿದೆ ಅಷ್ಟೇ, ನಿನ್ನ ಮನಸ್ಸಲ್ಲಿ ಅದೇ ರೇಖಾಚಿತ್ರನೇ ಇರೋದು ಅಂತ ಹೇಳ್ತಿದ್ದಾರೆ. ಏನು ರೇಖಾಚಿತ್ರದ ಇದನ್ನೆಲ್ಲ ನಾನು ಹೇಗೆ ನಂಬೋಕ್ಕಾಗುತ್ತೆ, ಖಂಡಿತ ಇದು ಯಾವ್ದನ್ನ ಕೂಡ ನನಗೆ ನಂಬೋಕ್ ಆಗ್ತಿಲ್ಲ ಅಂತ ಝಾನ್ಸಿ ಕೇಳೋದಕ್ಕೆ, ಖಂಡಿತ ನಿಮಗೆ ನಂಬೋಕ್ ಆಗದೆ ಇರಬಹುದು, ಆದ್ರೆ ನಾನು ಹೇಳ್ತಿರೋದು ನಿಜನೇ. ಯಾಕಂದ್ರೆ ರೇಖಾಚಿತ್ರವನ್ನ ಬಿಡಿಸತಕ್ಕಂತ ಒಂದು ಸಿದ್ಧಿಯನ್ನ ನಾನು ಸಿದ್ಧಿಸ್ಕೊಂಡಿದ್ದೇನೆ, ಅದೇ ಒಂದು ಸಿದ್ಧಿಯಿಂದಾಗಿ ನಾನು ಆ ವ್ಯಕ್ತಿ ನಿಮ್ಮ ಬದುಕಲ್ಲಿ ಬರ್ತಾನೆ ಅಂತ ಹೇಳಿದೆ, ಅವನು ಬಂದ ನಿಮ್ಮ ಬದುಕಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದ, ಇವತ್ತಿಗೂ ಕೂಡ ನಿಮ್ಮ ಬದುಕಲ್ಲಿ ಅವನು ಇದ್ದಾನೆ ಅಂತ ಹೇಳಿ ರೇಖಾಚಿತ್ರದ ಸ್ವಾಮಿಗಳು ಹೇಳ್ತಾರೆ. ಆಗ ಝಾನ್ಸಿ ಅದಕ್ಕೆ ಏನಿದೆ ಪ್ರೂಫು, ಈಗಲೂ ಕೂಡ ನೀನು ರೇಖಾಚಿತ್ರವನ್ನ ಬರೆದು ತೋರಿಸ್ತೆ ಅಂತ ಕೇಳಿದಕ್ಕೆ ಖಂಡಿತ ನಾನು ತೋರಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಆಗೋದಿಲ್ಲ, ಅದಕ್ಕೆ ಪೂಜೆ ಪುನಸ್ಕಾರ ಎಲ್ಲವನ್ನ ಕೂಡ ಮಾಡ್ಬೇಕಾಗತ್ತೆ, ನಾಳೆ ಮಾಡ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಆಯ್ತು, ಇವ್ರಿಗೆ ಏನೇನ್ ವ್ಯವಸ್ಥೆ ಬೇಕು ಎಲ್ಲವನ್ನ ಕೂಡ ಮಾಡ್ಕೊಟ್ಬಿಡು, ನಾಳೆ ಬೆಳಗಡೆ ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗೋದ್ರೊಳಗಡೆ ಈ ವ್ಯಕ್ತಿಯ ರೇಖಾಚಿತ್ರ ಯಾರ್ದು ಅನ್ನೋದನ್ನ ಬಿಡಿಸಿರ್ಬೇಕು, ನಾನು ನೋಡ್ಬೇಕು ಅದನ್ನ ಅಂತ ಹೇಳ್ತಾರೆ. ನಂತರ ರೇಖಾಚಿತ್ರದ ಸ್ವಾಮಿಗಳನ್ನ ಹೊರಗಡೆ ಕರ್ಕೊಂಡ್ ಬಂದಂತ ರಾಯ್ ಮಾಸ್, ನಿಜವಾಗ್ಲೂ ಗುರುಗಳ ನೀವು ಇವತ್ತೇ ಹೇಳ್ಬೋಡ್ಬೋದಿತ್ತಲ್ವಾ, ಯಾಕೆ ನೀವು ನಾಳೆ ತನಕ ಸಮಯ ತಗೊಂಡಿದ್ದು ಅಂತ ಹೇಳಿದಾಗ, ಇವತ್ತೇ ಹೇಳ್ಬೋದಿತ್ತು, ಆದ್ರೆ ಇವತ್ತೇ ಹೇಳಿದ್ರೆ ಖಂಡಿತ ಅವಳಿಗೆ ಕ್ಲಾರಿಟಿ ಸಿಗೋ ಬದಲು ಆ ಮಗುವಿಗೆ ಮತ್ತಷ್ಟು ಗೊಂದಲ ಶುರುವಾಗುತ್ತೆ, ಹೇಳೋದನ್ನ ತಕ್ಷಣನೇ ಒಪ್ಕೊಳ್ಳೋದು ಕಷ್ಟ ಆಗತ್ತೆ. ಅದೇ ಕಾರಣಕ್ಕೆ ರಾತ್ರಿ ಸರ್ದು ಬೆಳಿಗ್ಗೆನ ಜಾವ ಆಗೋಷ್ಟ್ರಲ್ಲಿ ಆಕೆಯ ಮನಸ್ಸು ಕೂಡ ತಿಳಿಯಾಗಿರತ್ತೆ, ಖಂಡಿತ ನಾನು ಹೇಳೋದನ್ನ ಒಪ್ಕೋತಾರೆ, ಜೊತೆಗೆ ನೀವು ಅನ್ಕೊಂಡಾಗೆ ಎಲ್ಲವೂ ಕೂಡ ಒಳ್ಳೇದೇ ಆಗತ್ತೆ ಅಂತ ಹೇಳಿ ರೇಖಾಚಿತ್ರದ ಸ್ವಾಮಿಗಳು ಹೇಳಿದಾಗ ಈ ಕಡೆ ರಾಯ್ಗಂತೂ ತುಂಬಾ ಖುಷಿ ಆಗ್ಬಿಡತ್ತೆ. ಅದೇ ವಿಷಯವನ್ನ ತರುಣ್ ಹತ್ರ ಹೇಳ್ಕೋಬೇಕು ಅನ್ನೋ ಕಾರಣಕ್ಕೆ ರಾಯ್ ಕೂಡ ತರುಣ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಈ ಕಡೆ ತರುಣ್ ಮತ್ತೆ ರಾಯ್ ಇಬ್ರು ಕೂಡ ರಾಘು ಮತ್ತೆ ಝಾನ್ಸಿ ಒಂದಾಗೋದ್ರ ಬಗ್ಗೆನೇ ಮಾತನಾಡ್ತಾರೆ. ಖಂಡಿತ ನಾಳೆ ಒಂದು ಪ್ಲಾನ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಪ್ಲಾನ್ ಸಕ್ಸಸ್ ಆಗುತ್ತೆ, ರಾಘು ಮತ್ತೆ ಝಾನ್ಸಿ ಮೇಡಮ್ ಇಬ್ರು ಕೂಡ ಒಂದಾಗೆ ಆಗ್ತಾರೆ ಅಂತ ಹೇಳಿದಾಗ, ಆ ರೀತಿ ಆಗ್ಬಿಟ್ರೆ ಸಾಕು, ಅದಕ್ಕಿಂತ ಇನ್ನೇನು ಬೇಕು ಅಂತ ಹೇಳಿ ತರುಣ್ ಕೂಡ ಹೇಳ್ತಾರೆ. ಅತ್ತ ಕಡೆ ಝಾನ್ಸಿ ಅಮ್ಮನ ಫೋಟೋ ನೋಡಿಕೊಂಡು, ಅಮ್ಮ ನನ್ನ ಬದುಕಲ್ಲಿ ಏನಾಗ್ತದೆ ಅಂತಾನೆ ನಿಜಕ್ಕೂ ನನಗೆ ಅರ್ಥ ಆಗ್ತಿಲ್ಲ, ಆ, ತಾತ ನೋಡಿದ್ರೆ ನನ್ನ ಎಂಗೇಜ್ಮೆಂಟ್ ಪ್ರಣವ್ ಜೊತೆ ಆಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ಅದನ್ನು ನನಗೆ ನಂಬೋಕ್ಕಾಗ್ತಿಲ್ಲ. ಡಾಕ್ಟರ್ ನೋಡಿದ್ರೆ ನನ್ನ ಬದುಕಲ್ಲಿ ಒಬ್ಬ ಹುಡುಗ ಬಂದಿದ್ದಾನೆ, ನನಗೊಂದು ಅವಿ ಅವಿಭಕ್ತ ಕುಟುಂಬ ಬಂದಿದೆ, ತುಂಬ ಕುಟುಂಬದಲ್ಲಿ ನಾನಿದ್ದೆ ಅಂತ ಹೇಳ್ತಿದ್ದಾರೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಈ ಕಡೆ ಇನ್ಯಾರೋ ಸ್ವಾಮಿ ಬಂದಿದೆ, ನನ್ನ ಬದುಕಲ್ಲಿ ಯಾವುದೋ ಒಂದು ವ್ಯಕ್ತಿ ಇದೆಯಾ, ರೇಖಾಚಿತ್ರ ಬಿಡಿಸ್ತೀನಿ ಅಂದಿದ್ದಾನೆ. ನಿಜಕ್ಕೂ ನಾಳೆ ಏನು ಎಂತು ಎಲ್ಲವೂ ಕೂಡ ಕ್ಲಿಯರ್ ಆಗತ್ತೆ. ನನ್ನ ಬದುಕಲ್ಲಿ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ. ಆ ಮಾಸ್ಕ್ ಮ್ಯಾನ್ ಬರ್ತಾನೆ, ಆ ಮಾಸ್ಕ್ ಮ್ಯಾನ್ ಗೆ ನಾನು ಏನಾಗಬೇಕು ಅಂತ ಗೊತ್ತಿಲ್ಲ. ಪ್ರತಿ ಬಾರಿ ನನ್ನ ಕಷ್ಟ ಸಮಯದಲ್ಲಿ ಬಂದು ನಾನು ಕಾಪಾಡ್ತಾನೆ, ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ, ನನ್ನ ಗೊಂದಲದಲ್ಲಿದೆ ನಮ್ಮ ಅಂತ ಹೇಳಿ ಮಲ್ಕೋತಾಳೆ. ಕನ್ಸಲ್ಲೂ ಕೂಡ ಮಾಸ್ಕ್ ಮ್ಯಾನೆ ಕಾಣ್ತಿದ್ದಾರೆ. ಯಾರು ನೀನು? ನಾನು ನಿನ್ನ ನೋಡಲೇಬೇಕು, ಪದೇ ಪದೇ ನನ್ನ ಕಷ್ಟದಲ್ಲಿದ್ದಾಗೆಲ್ಲ ಬಂದು ನೀನು ನನ್ನನ್ನು ಕಾಪಾಡ್ತಿದ್ಯಾ, ನಾನು ನಿನ್ನ ನೋಡಲೇಬೇಕು, ಮಾಸ್ಕನ್ನು ಓಪನ್ ಮಾಡು ಅಂತಿದ್ದಾಗ ಆ ಕಡೆ ರಾಘು ಮಾಸ್ಕ್ ಓಪನ್ ಮಾಡಬೇಕು. ಅಷ್ಟರಲ್ಲಿ ಝಾನ್ಸಿಗೆ ಎಚ್ಚರವಾಗತ್ತೆ, ನಂತರ ಬೆಳಿಗ್ಗೆ ಆಗತ್ತೆ. ಈ ಕಡೆ ಮಂಜುಳ ಅವರು ಮನೆಯಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದೆ ನನ್ನ ಸೊಸೆ ಆದಷ್ಟು ಬೇಗ ಮನೆಗೆ ಬರಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡು ಹರಕೆ ಹೊತ್ತು ಪೂಜೆ ಮಾಡಿದ್ದೀನಿ, ತಗೊಳ್ಳಿ ಮಂಗಳಾರತಿನ ಅಂತ ಹೇಳಿ ಮಂಗಳಾರತಿ ಕೊಡೋಕೆ ಹೋದಾಗ ಈ ಕಡೆ ರಾಘು ತಗೊಳ್ಳೋಕೆ ಹೋದಾಗ ಮಂಗಳಾರತಿ ಆರೋಗ್ಬಿಡುತ್ತೆ. ಅದು ಒಂದು ರೀತಿಯ ಆ, ಒಂದು ಅಪಾಯದ ಮುನ್ಸೂಚನೆ ಅನ್ನುವ ಹಾಗೆ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ, ಅಪಶಕುನ ಅನ್ನೋ ರೀತಿಯಲ್ಲಿ ಅಂತ. ಇತ್ತ ಕಡೆ ಝಾನ್ಸಿ ನನ್ನ ಕನಸಲ್ಲಿ ಈ ರೀತಿ ಮಾಸ್ಕ್ ಮ್ಯಾನ್ ಬಂದಿದ್ದ ಹಾಗೆ ಹೀಗೆ ಅಂತಿದ್ದಾಗೆ, ನೋಡಮ್ಮ ನಿನ್ನ ಕನಸಲ್ಲಿ ಕಾಡ್ತಿರ್ತಕ್ಕಂಥ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ನಮ್ಮ ಪ್ರಣವೇ ಅಂತ ಹೇಳಿ ಸಂಪತ್ ಕುಮಾರ್ ತಾತ ಹೇಳ್ತಿದ್ದಾರೆ. ಈ ಕಡೆ ತುಳಸಿ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. Because Sampath Kumar ಅವರ ಈ ರೀತಿ ಮಾತಾಡಬೇಕು ಅಂತ ಹೇಳ್ಕೊಟ್ಟಿರೋದೇ ತುಳಸಿ ಅವರು ಆಗಿರೋದ್ರಿಂದ ತುಳಸಿ ಅವರು ಹೇಳಿದಾಗ ಸಂಪತ್ ಕುಮಾರ್ ಅವರು ಕೂಡ ಝಾನ್ಸಿಗೆ ಹೇಳ್ತಿದ್ದಾರೆ. ಅತ್ತ ಕಡೆ ರೇಖಾಚಿತ್ರದ ಸ್ವಾಮಿಗಳು ರೇಖಾಚಿತ್ರವನ್ನ ಬಿಡಿಸಿ ಇಲ್ಲಿ ಝಾನ್ಸಿ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದಾರೆ. ಕೊನೆಗೂ ಆ ರೇಖಾಚಿತ್ರದಲ್ಲಿ ರಾಘುವಿನ ರೇಖಾಚಿತ್ರವನ್ನ ಬಿಡಿಸಿ ತಂದೆ ಬಿಟ್ರ ಝಾನ್ಸಿಗೆ ತನ್ನ ಮನದಲ್ಲಿರುವ ಆ ವ್ಯಕ್ತಿ ರಾಘು ಅನ್ನೋ ಸತ್ಯ ಗೊತ್ತಾಯ್ತಾ, ಅಥವಾ ಈ ಒಂದು ಪ್ಲಾನ್ ಉಲ್ಟಾ ಆಗಿದೆ? ಯಾರೋ ಒಂದು ರೇಖಾಚಿತ್ರದಲ್ಲಿ ಪ್ರಣವ್ನನ್ನ ಬಿಡಿಸಿ ತಗೊಂಡ್ ಬಂದ್ರ ಗುರುಗಳು? ಮಹಾನ್ ಟ್ವಿಸ್ಟ್ ಕಾದಿದೆ ಅಂತಾನೆ ಅನ್ನಿಸ್ತಿದೆ. ಖಂಡಿತವಾಗ್ಲೂ ಪ್ರಣವ್ ಚಿತ್ರ ಇರೋ ಸಾಧ್ಯತೆ ಇದೆ. ಮದುವೆ ಗೊತ್ತಾಗಿ ಮದುವೆ ಮನೆಯಲ್ಲಿ ಇಲ್ಲಿ ಝಾನ್ಸಿ ರಾಘು ಖಂಡಿತವಾಗ್ಲೂ ಮುಂದಿನ ಸಮಯದಲ್ಲಿ ಒಂದಾಗೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.